ಕೃಷಿ ಮಾಡಿದ್ವಿ ನಾವು ಈ ಕೃಷಿ ಮಾಡಿದಂತಲೇ ನಾಲ್ಕು ಥರ ಕೃಷಿ ಮಾಡಿದ್ವಿ ಟೊಮೊಟೊ ಕರ್ಬೂಜ ಕುಂಬಳಿಕಾಯಿ ಸೋರೆ ಗಿಡ ಈ ಥರನ ನಾಲ್ಕು ಥರ ಕೃಷಿ ಮಾಡಿದ್ದೀವಿ ಈ ನಾಲ್ಕು ಥರದಲ್ಲಿ ನಮಗೆ ಯಾವುದೂ ಸಕ್ಸಸ್ ಆಗಲಿಲ್ಲ ಆಗಲಿಲ್ಲ ಅಂದರೆ ಬೆಳೆ ಚೆನ್ನಾಗಿ ಬಂದಿದೆ ಬಟ್ ಸೇಲ್ಸಿಂಗೂ ಆಗಲಿಲ್ಲ ನಮ್ಮದು ಈಗ ಒಂದು ಮೂರುವರೆ ಎಕ್ರೆಯಿಂದ ನಾಲ್ಕು ಎಕರೆ ಕುಂಬಳಿ ಗಿಡ ಇದೆ ಆ ಕುಂಬಳಿ ಗಿಡದಲ್ಲಿ ನಾವು ಮಿನಿಮಮ್ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಬಂಡವಾಳ ಹಾಕಿದ್ದೀವಿ ಅಂದರೆ ನಾವು ಇದಕ್ಕೆ ಗಿಡ ಬೆಳೆಸೋದಕ್ಕೆ ಅರವತ್ತರಿಂದ ಎಪ್ಪತ್ತು ಸಾವಿರ ಬಂಡವಾಳ ಹಾಕಿದ್ವಿ ಅದರಲ್ಲಿ ಹತ್ತು ಪೈಸನೂ ರಿಟರ್ನ್ ಆಗಲಿಲ್ಲ ನಮಗೆ ಎಲ್ಲನೂ ಪೂರ ಲಾಸ್ ಆಗೋಯ್ತು ತಿರ್ಗ ಆದ ನಂತರ ಟಮಟ ಟಮೊಟಾನೂ ಅಷ್ಟೇ ಬಿಡಿಸೋಂಥ ಕೂಲಿಗೆ ನಮಗೆ ಇದಾಗೈತೆ ಈಗ ಆ್ಯಕ್ಚುಲಿ ನಾವು ಮಾಡಿದ ಮೇಲೆ ಯಾವಾಗ ಲಾಸ್ ಅಂತ ಕಾಣಿಸ್ತೋ ಅದನ್ನು ನಾವು ಕೀಳ್ತಿಲ್ಲ ಹಂಗೆ ಬಿಟ್ಟಿದ್ದೀವಿ ಈಗ ಈ ಕರ್ಬುಜ ಈ ಕರ್ಬುಜ ಏನಾಗ್ತೈತೆ ಅಂದರೆ ಕಾಯಿ ಸ್ಟಾರ್ಟಿಂಗಲ್ಲಿ ಚೆನ್ನಾಗೆ ಬಂತು ಬಂದಿದ್ದು ಲಾಸ್ಟ್ ಲಾಸ್ಟಲ್ಲಿ ಏನಾಗ್ತೈತೆ ಕಾಯಿ ವೇಸ್ಟ್ ಬರ್ತೈತೆ ಈ ಮಾರ್ಕೆಟಿಂಗ್ಗೆ ನಾವು ಹೋಗಿ ಕೇಳಿದಾಗ ರೇಟು ಇದೆ ಐವತ್ತು ಅರವತ್ತು ರೂಪಾಯಿ ರೇಟ್ ಇದೆ ಅಂತ ಹೇಳ್ತಾರೆ ಇಲ್ಲಿಗೆ ಬಂದರೆ ಹತ್ತು ರೂಪಾಯಿಗೂ ಕೇಳೋದಿಲ್ಲ ಇಲ್ಲಿ ಸೇಲ್ಸ್ ನಾವು ಡೈರೆಕ್ಟ್ ಕರ್ಕಂಬಂದು ಇಲ್ಲೇ ತೋಟ ತೋರಿಸಿದೀವಿ ಹಣ ಮಾರ್ಕೆಟಲ್ಲಿ ರೇಟ್ ಇಲ್ಲ ಅಂತಾರೆ ನಾವೇನೋ ಮಾರ್ಕೆಟಲ್ಲಿ ಹೋಗಿ ಕೇಳಿದ್ರೆ ಐವತ್ತು ರೂಪಾಯಿ ರೇಟ್ ಹೇಳ್ತಾರೆ ನಮಗೆ ಕೊಡ್ತಾಯಿಲ್ಲ ರೇಟು ಈ ಥರ ಆಗಿ ಚೆನ್ನಾಗಿರೋ ಹಣ್ಣು ಇದೆಯಾ ಚೆನ್ನಾಗಿರೋ ಹಣ್ಣು ಅದೇ ನಾವು ಯಾವಾಗ ಸೇಲ್ಸ್ ಆಗಲಿಲ್ವೋ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಯಿತು ಇಂಟ್ರೆಸ್ಟ್ ಕಡಿಮೆ ಆದಾಗ ಮಾರ್ಕೆಟಿಂಗ್ ಮಾಡೋದು ತೊಂದರೆ ಆಯ್ತಲ್ಲ ಇಂಟ್ರೆಸ್ಟ್ ಕಡಿಮೆ ಆಗ್ತಿಲ್ಲೂ ಕಾಯಿ ಮಾಮೂಲಿ ಡ್ಯಾಮೇಜ್ ಗೊತ್ತಾಯಿತೆ ಥರ ಕೆಟ್ಟೋಗಿ ಈ ಥರ ಕೊಳತು ಐತೆ ಅದನ್ನೆಲ್ಲ ಕುಂತಿರೋದು ಅದು ಟೈಮ್ ಮೀರ್ಬಿಡ್ತು ಕಾಯಿದು ಇದು ಮುಂಚೆನೇ ಕೀಳ್ಬೇಕಾದಂಥ ಕಾಯಿ ಮಾರ್ಕೆಟಿಂಗ್ ಮಾಡೋಕೆ ಗೊತ್ತಾಗ್ದೇ ಮಾರ್ಕೆಟಿಂಗ್ ಸೇಲ್ಸ್ ಸಿಗದೇ ನಾವು ಆಗ್ತಾ ಆಗ್ತಾಯಿದೆ ಅದರಿಂದನ ತುಂಬ ಇದಾಗಿದೆ ನಮಗೆ ಕೃಷಿ ಇಲಾಖೆಯ ಮತ್ತು ಯಾರು ತೋಟಗಾರಿಕೆ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಇನ್ನು ನಾವೇ ಅದೇ ಏನು ಗೊತ್ತಾಗ್ದೇನಾ ಯಾರನ್ನ ಕಾಂಟ್ಯಾಕ್ಟ್ ಮಾಡಲಿಲ್ಲ ನಮಗೆ ಬೇಜಾರು ಆಯಿತು ನಮಗೆ ಒಂದು ಮಿನಿಮಮ್ ಇಲ್ಲಿ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಬೋರ್ ಹಾಕಿಸಿ ಎಲ್ಲ ರೆಡಿ ಮಾಡಿ ಒಂದು ಏಳು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಏಳು ಲಕ್ಷಕ್ಕೆ ಅಂದರೆ ನಾವು ಡ್ರಿಪ್ಪು ಪೈಪಿಂದೆಲ್ಲ ಅದು ಇರೋದು ಅದೇ ಹೊತ್ತ ಕೊಟ್ಟು ಬೆಳೆ ಇಡೋದಕ್ಕೆ ಅಂತಲೇ ಎರಡುವರೆ ಲಕ್ಷ ದುಡ್ಡು ಆಗುತ್ತೆ ಅಷ್ಟಕ್ಕೂ ನಮಗೇನು ಹತ್ತು ರೂಪಾಯಿನೂ ಲಾಭ ಬಂದಿಲ್ಲ ಹ್ಞೂ ನಮಗೆ ರಿಟರ್ನ್ ಅಂತೇಳಿ ಹತ್ತು ಸಾವಿರ ರೂಪಾಯಿನೂ ರಿಟರ್ನ್ ಆಗಿಲ್ಲ ಇದರಲ್ಲಿ ಆ ಥರ ಲಾಸ್ ಆಗಿಬಿಟ್ಟೈತೆ ಇಲ್ಲ ಟೊಮೊಟಾನೂ ಸೇ ರೇಟ್ ಇಲ್ಲೋದಕ್ಕೆ ನಾವು ಅವನು ಕೈಬಿಟ್ಟಿದ್ದೀವಿ ಯಾಕಂದರೆ ಬಿಡಿಸೋಕ್ಕೆ ಎಣ್ಣೆಳಿಗೆ ಕೂಲಿ ಕರ್ಕೊ ಬರ್ತೀವಲ್ಲ ಮುನ್ನೂರೈವತ್ತು ರೂಪಾಯಿ ಒಂದು ಹೆಣ್ಣಾಳಿಗೆ ಅಂಥ ಸಂದರ್ಭದಲ್ಲಿ ಇವಿಷ್ಟು ಬಿಡಿಸಿದ್ರೆ ನಮಗೆ ಟೆಂಪೋ ಚಾರ್ಜು ಅಲ್ಲಿ ಕಮಿಷನ್ನು ದಳ್ಳಳಿದು ಅದೆಲ್ಲ ತಗೊಂಡಾಗ ನಮ್ಗೆ ಅಲ್ಲೇನು ಉಳಿಲಿಲ್ಲ ಅದರಿಂದ ಅದನ್ನು ನಾವು ಬಿಡಿಸೋದು ಅವನು ಬಿಡಿಸ್ಲಿಲ್ಲ ಈಗೆಲ್ಲ ಲಾಸ್ಟಿಗೆ ಮಾಮೂಲಿ ಕುರಿಯರ್ ಪಾಲು ಆಗೈತೆ ಪುರಿ ಕುರಿ ಬಿಟ್ಬಿಟ್ಟಿದೆ ಬಿಟ್ಟೇ ಇದ್ದಾರೆ ಅತ್ಲಾಗೆಲ್ಲ ಕುಂಬಳಿ ಗಿಡಕ್ಕೆಲ್ಲ ಬಿಟ್ಟೇ ಇದ್ದಾರೆ ಈ ಟೊಮೊಟೋನು ಇದಕ್ಕೆ ಇದೆ ಇದೇನು ನೋಡೋಣ ಅಂತ ಹೇಳಿ ಇನ್ನು ಇದರ ಕಾಯ್ತೀಯಲ್ಲ ನೋಡೋಣ ಏನಾರ ಬರುತ್ತೇನೋ ಯಾರೋ ಬರ್ತಾರೆ ಸೇವಿಸ್ಕೆ ಅಂತ ಕಾಯ್ತಾ ಇದ್ದೀವಿ ಹ್ಞೂ ಸುಮಾರು ಈಗ ಹಾಕೊಂಡು ಹೋಗಿ ಒಂದು ಗಾಡೀಲಿ ಹಾಕೊಂಡು ಒಂದು ಏಳ್ನೂರು ಕೆ ಜಿ ಮಾರಿದೀವಿ ನಾವು ಒಂದು ಏಳ್ನೂರು ಕೆ ಜಿ ಮಾರಿದಾಗ ನಮ್ಗೊಂದು ಎಂಟು ಸಾವಿರ ರೂಪಾಯಿ ಲೆಕ್ಕಾಚಾರಕ್ಕೆ ಬಂದೈತೆ ಅಷ್ಟೇ ಇದ್ರ ಇದು ಹೆಚ್ಚು ಕಮ್ಮಿ ಈ ಕರ್ಬುಜ್ಜದ್ದು ಒಂದೇ ಹೆಚ್ಚು ಕಮ್ಮಿ ನಲ್ವತ್ತರಿಂದ ಐವತ್ತು ಸಾವಿರ ಖರ್ಚುಕೋದೈತೆ ನಮಗೆ ಬರೀ ಎಂಟು ಸಾವಿರ ಆದ್ರಿಂದ ನಾ ರಿಟರ್ನ್ ಆಗೈತೆ ಆದಾಯ ಎಂಬೋದು ಇಲ್ಲ ಖರ್ಚೇ ಇಲ್ಲ ಖರ್ಚು ಸಂ ಸರ್ಕಾರಕ್ಕೆ ಕೇಳ್ಕೊಂಬಂದಿನ್ನೇನು ಗೊತ್ತಾಗ್ತಾ ಇತ್ತಲ್ಲ ರೈತರ ಪರಿಸ್ಥಿತಿ ತುಂಬ ನಾವು ಇದಾಗಿದ್ದೀವಿ ನೋಡಿರಿ ನಾವು ಒಂದು ಏಳು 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 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ವಿ ಸ್ಟಾರ್ಟಿಂಗು ಇನ್ವೆಸ್ಟ್ಮೆಂಟಿಂಗು ಏನೋ ರೈತರು ಮಾಡೋ ಕೆಲಸ ಮಾಡಿದರೆ ನಾವೊಂದು ಅಭಿವೃದ್ಧಿ ಕಾಣ್ಬೋದು ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ ಇದಕ್ಕೆ ಗೌರ್ಮೆಂಟ್ ಏನಾದರೂ ನಮಗೆ ಎಲ್ಪ್ ಮಾಡುತ್ತೆ ಸಹಾಯ ಮಾಡುತ್ತೆ ಅಂದರೆ ಕೊನೆ ಪಕ್ಷ ನಾವು ಎಲ್ಲನೂ ಇನ್ವೆಸ್ಟ್ಮೆಂಟ್ ಮಾಡಿರೋದ್ಕಿಂತ ಕೃಷಿಗೆ ಏನು ಇನ್ವೆಸ್ಟ್ಮೆಂಟ್ ಮಾಡಿದೀವೋ ಆ ದುಡ್ಡಾದರೂ ರಿಟರ್ನ್ ಆದರೆ ತುಂಬ ಒಳ್ಳೆಯದು ಅಂತ ಯಾಕೆಂದರೆ ಮುಂದೆ ವ್ಯವಸಾಯ ಮಾಡೋಕ್ಕೆ ಧೈರ್ಯ ಬರುತ್ತೆ ಮಾಡ್ಬೋದು ಅನ್ನಿಸುತ್ತೆ ಇಲ್ಲ ಇಷ್ಟೇ ಆದರೆ ಏನಾಗುತ್ತೆ ನಾವು ಎದೆ ಗುದ್ಬಿಟ್ಟು ಸುಮ್ಮನೆ ಹಾಕ್ತೀವಿ ಕೃಷಿ ಮಾಡೋದಕ್ಕೆ ಮುಂದೆ ಬಿಳಲ್ಲ ಅವರೆಯಿಂದ ನಾಲ್ಕು ಎಕರೆ ಬರುತ್ತೆ ನಮ್ಮ ಇದು ಬಂದ್ಬಿಟ್ಟು ಇದರಲ್ಲಿ ಹೆಚ್ಚು ಕಮ್ಮಿ ಮೂವತ್ತು ಟನ್ನು ಲೆಕ್ಕಾಚಾರ ಒಂದು ಟಾರ್ಗೆಟ್ ಇಟ್ಟಿದ್ವಿ ಆಗೋದು ಟನ್ ಆಗೋದು ಕಾಯಿ ಈ ಅದೇ ಸೇಲ್ಸ್ ಹಿಂಗಿಲ್ಲದೆ ನಾವು ಒಂದು ಕಾಯಿನ ಇದರಲ್ಲಿ ಕಿತ್ತು ಮಾರಾಟ ಮಾಡಿಲ್ಲ ಒಂದು ಕಾಯಿನೂ ಕಿತ್ತಿಲ್ಲ ಈ ಲಾಸ್ಟಿಗೆ ಈಗ ಕುರಿಯರಿಗೆ ಬಿಡೋಕೆ ಕೇಳಿದ್ದೀವಿ ಇದರೊಳಗೆ ಅಲ್ಲಿಗೋ ಯಾರಾದ್ರೂ ಕಿತ್ಕೊಂಡು ಹೋಗ್ರಿ ಅಂತ ಹೇಳಿದ್ದೀವಿ ಯಾರು ಬರಲಿಲ್ಲ ಕೇಳೋದಕ್ಕೆ ಫ್ರೀಯಾಗೆ ಕಿತ್ಕೊಂಡು ಹೋಗಿರಿ ಫ್ರೀ ಕೊಟ್ಟು ಫ್ರೀ ಈಗ ಬಂದರದ್ದು ಕಿತ್ಕೊಂಡು ಹೋಗಲಿ ಫ್ರೀಯಾಗಿ ನಾವೇನವ್ರನ್ನೇನು ಮಾಡಲ್ಲ ಈಗ ಏನಪ್ಪಾ ಅಂದರೆ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಬೇಕು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನಮಗೆ ಎಲ್ಲನ ಈಗ ಬೆಳೆ ಈಗೆಲ್ಲ ಇದೆಲ್ಲ ತೆಗಿಬೇಕಲ್ಲ ತೆಗಿಯೋದಕ್ಕೆ ಬೇಕು ಅಷ್ಟೇ ಬೇಕಾಗುತ್ತೆ ಅದಕ್ಕೋಸ್ಕರ ಯಾರನ್ನ ಕಿತ್ಕೊಂಡು ಹೋಗಿರಿ ಅಂತ ಹೇಳಿದ್ವಿ ಯಾರೂ ಬರಲಿಲ್ಲ ಕಿತ್ಕೊಂಡು ಹೋಗೋದಕ್ಕೆ ಹ್ಞೂ ಈಗ ಬಂದರೂ ತಗೊಂಡು ಹೋಗಿರಿಂದ ಹೆಚ್ಚು ಕಮ್ಮಿ ಈಗಲೂ ಒಂದು ಆಲೆ ಒಂದು ಇಷ್ಟು ಆ ಭಾಗ ಇಷ್ಟು ಕುರಿ ಬಿಟ್ಟಿಸಿ ಮೇಯಿಸಿದ್ದೀವಿ ಈಗ ಈ ಭಾಗದಾಗೈತೆ ಈಗಲೂ ಒಂದು ಒಂದು ಹದಿನೈದು ಟನ್ ಲೆಕ್ಕಾಚಾರಕ್ಕೆ ಕಾಯಿ ಆಗುತ್ತೆ ಹ್ಞೂ ಒಂದು ಹದಿನೈದು ಟನ್ ಆಗುತ್ತೆ ಕಾಯಿ ಇದು ನಾವು ಇದನ್ನು ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಇದನ್ನು ಮಿಸ್ಗೈಡ್ ಮಾಡಿರು ಮಾರ್ಕೆಟಿಂಗ್ ತ ಕೊಂಡ್ಕಮ್ಮ ಅಂತ ರೈ ಇದೇನೇನು ಮಾಡಿರು ಅವರು ಮಿಸ್ಗೈಡ್ ಮಾಡಿರು ಒಂದು ಸತಿ ಒಬ್ಬರು ಬರ್ತಾರೆ ಗ್ರೀನ್ ಇರಬೇಕು ಅಂತಾರೆ ಇನ್ನೊಬ್ಬರು ಬರುತ್ತೆ ಇಲ್ಲ ಆಗಬೇಕು ಈ ಥರ ಬೂದಿ ಬರಬೇಕು ಈ ಥರ ಕಾಯಿ ಇರಬೇಕು ಅಂತಾರೆ ಈಗ ಏನಾಗ್ಬಿಟ್ಟೈತೆ ಎಲ್ಲ ಫುಲ್ ಈ ಥರ ಹಳದಿ ಆಗೈತೆ ಈಗ ಹಳದಿ ಆಗಿರೋದ್ರಿಂದ ಇಲ್ಲ ಫುಲ್ ಹಣ್ಣು ಇದು ಸಣ್ಣ ಬರ್ನು ಇದು ಸೇಲ್ ಆಗೋಲ್ಲ ಇದು ಬೇಡ ನಮಗೆ ಕಾಯಿ ಚೆನ್ನಾಗಿಲ್ಲ ಅಂತ ಈಗ ಹೇಳ್ತಾರೆ ಇದಕ್ಕೆ ಮುಂಚೆ ಹೇಳ್ತಾ ಗ್ರೀನಿರೋಕ್ಕೆ ಕಾಯಿ ಕೀಳೋಲ್ಲ ನಾವು ಅಂತ ಅವ್ರು ಹೇಳೋರು ಹಿಂಗಾಗ್ಬಿಟ್ಟು ನಾವು ಸುಮಾರು ಈ ಕುಂಬಳಿಕಾಯಿ ಹಾಕಿದ ಮೇಲೆ ಈ ತಿಂಗಳಲ್ಲಿ ಇಪ್ಪತ್ತರಿಂದ ಮೂವತ್ತು ಜನ ಕಾಂಟ್ಯಾಕ್ಟ್ ಮಾಡಿದ್ವಿ ಸೇಲ್ಸು ಮಾಡೋರ್ನು ರೈತರು ಬೆಳೆದಿರ ಅಂತ ರೈತರು ಎಲ್ಲರೂ ಅದೇ ಯಾರೂ ಆಯಿತು ಕರ್ಕೊಂಬರ್ತೀನಿ ಅಂತಾರೆ ತಿರುಗ್ದಿನ ಕೇಳಿದ್ರೆ ಅಣ್ಣ ಬರಲಿಲ್ಲ ಅಂತಾರೆ ಈ ಥರ ಆಗೋಗ್ಬಿಟ್ಟು ವೇಸ್ಟ್ ಆಗೋಯ್ತು ಈಗ ಏನು ನೋಡ್ತಾ ಇದ್ದೀರಾ ಎಲ್ಲ ವೀಕ್ಷಕರು ರೈತರಿಗೆ ಆಗ್ತಾ ಆಗ್ತಾಯಿರ್ತಕ್ಕಂಥ ಸಮಸ್ಯೆನ ರೈತರು ಮಾತ್ರ ಎದುರಿಸ್ತಾ ಇದ್ದಾರೆ ಅಧಿಕಾರಿಗಳು ಉದಾಹರಣೆ ನಮ್ಮ ಬರಗೂರ್ನಲ್ಲಿ ಇರ್ತಕ್ಕಂಥ ಕೃಷಿ ಇಲಾಖೆಗಳು ಈ ವಿಡಿಯೋ ನೋಡಿದ ಆದ್ರೂನು ರೈತರಿಗೆ ಏನು ಪ್ರಾಬ್ಲಮ್ ಆಗ್ತಾಯಿದೆ ಅದನ್ನು ಒಂದು ಬಗೆಹರಿಸೋ ವಿಚಾರವಾಗಿ ನೀವುಗಳ ತಲೆ ಕೊಡಿಸ್ಕೊಬೇಕು ಎಲ್ಲ ರೈತರುಗಳು ನಿಮ್ಮನ್ನು ಬಂದ್ಬಿಟ್ಟು ಭೇಟಿ ಮಾಡೋಕ್ಕಾಗಲ್ಲ ಇಂಥ ವೀಡಿಯೋಗಳು ನೋಡಿದಾಗ ಆದ್ರೂನು ಅದಕ್ಕೆ ಸಂಬಂಧಪಟ್ಟಂತೆ ಏನು ಮಾಡ್ಬೋದು ಹೇಳ್ಬಿಟ್ಟು ಒಂದು ಭಿತ್ತಿ ಚಿತ್ರಗಳನ್ನ ಅಂಟಿಸಿ ಇಲ್ಲ ಅಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿಗಳು ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ನೀವು ಎಲ್ಲ ರೈತರಿಗೆ ಈ ಬೇಕಾದಷ್ಟು ಹಳ್ಳಿಗಳಿದೆ ನಮ್ಮ ಬರಗೂರು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಸೇರ್ತಕ್ಕಂಥ ಹಳ್ಳಿಗಳು ಆಯಾ ಹಳ್ಳಿಗಳಲ್ಲಿ ಒಂದೊಂದು ಹಳ್ಳಿಗಳಲ್ಲಿ ಒಂದೊಂದು ದಿವಸ ನೀವು ಮಾಡ್ತಕ್ಕಂಥ ಒಂದು ಸಣ್ಣ ಕಾರ್ಯ ಪ್ರತಿಯೊಬ್ಬ ರೈತರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು ಇವತ್ತು ನಮ್ಮ ಸ್ನೇಹಿತರಿಗೆ ಇಷ್ಟೊಂದೆಲ್ಲ ಲಾಸ್ ಆಗಿದೆ ಯಾವುದೇ ಸರ್ಕಾರ ಇರ್ಬೋದು ಯಾವುದೇ ಅಧಿಕಾರಿಗಳು ಇರ್ಬೋದು ತಲೆ ಕೆಡಿಸ್ಕೊಳಲ್ಲ ಅದರಲ್ಲಿ ಇನ್ನೊಂದು ನಮ್ಮ ಎಲ್ಲ ರೈತ ಜನಾಂಗಕ್ಕೆ ನಾನು ಹೇಳ್ತಕ್ಕಂಥದ್ದು ಒಂದೇನೇ ನಿಮ್ಮಲ್ಲಿ ಒಬ್ಬರಿಗೆ ಅರ್ಥ ಆಗಿರ್ತಕ್ಕಂಥ ಪ್ರಾಬ್ಲಮ್ನ ಇನ್ನೊಬ್ರ ಹತ್ರ ನೀವು ಅದನ್ನು ಶೇರ್ ಮಾಡಿ ಹಿಂಗಾಗಿದೆ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಗೊತ್ತಿರ್ತಕ್ಕಂಥ ಪ್ರಾಬ್ಲಮ್ನ ಹಿಂಗಾಗಿದೆ ಇಲ್ಲಪ್ಪ ಈ ಥರ ಮಾಡು ಉದಾಹರಣೆ ಟೊಮೊಟೊ ಪ್ರಾಬ್ಲಮ್ ಆಗಿದೆ ಕುಂಬಳಕಾಯಿ ಪ್ರಾಬ್ಲಮ್ ಆಗಿದೆ ಕೆಳಗಡೆ ಕರ್ಬೂಜನೂ ಕೂಡ ಸಮಸ್ಯೆ ಆಗಿರ್ತಕ್ಕಂಥದ್ದು ಈಗ ಕುಂಬಳಕಾಯಿ ಈ ವರ್ಷ ಸಮಸ್ಯೆ ಆಗಿದೆ ಸರ್ಕಾರ ಏನು ಮಾಡುತ್ತೆ ರಾಸಾಯನಿಕ ಗೊಬ್ಬರಕ್ಕೆ ಏನು ಒಂದು ರೇಟ್ನ ಫಿಕ್ಸ್ ಮಾಡಿದೆ ಆ ರೇಟ್ನ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಲ್ಲ ಜಾಸ್ತಿ ಮಾಡ್ತಾ ಹೋಗುತ್ತೆ ಬಿಟ್ಟರೆ ಕಡಿಮೆ ಮಾಡ್ತಾ ಹೋಗೋಲ್ಲ ಬಟ್ ಸಮಸ್ಯೆ ಆಗಿದೆ ರೈತನಿಗೆ ಇವತ್ತು ಬೆಳೆ ಸಿಕ್ಕಿಲ್ಲ ಅಂತ ಅಂದಾಗ ಅದಕ್ಕೆ ರೇಟ್ನ ಸ್ವಲ್ಪ ಜಾಸ್ತಿ ಮಾಡ್ತಕ್ಕಂಥ ವಿಚಾರನಾದ್ರೂ ಸರ್ಕಾರ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ ಹಂಗೆ ಹೇಳಬೇಕು ಅಂತ ಅಂದರೆ ರಾಸಾಯನಿಕ ಗೊಬ್ಬರ ವಿಚಾರಕ್ಕೆ ಬಂದಾಗ ಅವ್ರು ಜಾಸ್ತಿ ಮಾಡ್ತಾರೆ ನಾವೇನು ಮಾಡಬೇಕು ರೈತರುಗಳು ಸ್ವಲ್ಪ ನಾವೇ ಡಿಮ್ಯಾಂಡ್ ಮಾಡಬೇಕಾಗುತ್ತೆ ಒಬ್ಬ ರೈತ ಡಿಮ್ಯಾಂಡ್ ಮಾಡಿದ್ರೆ ಆಗಲ್ಲ ಪ್ರತಿಯೊಬ್ಬ ರೈತನೂ ಕೂಡ ಅವ್ನು ಬೆಳೆದಿರ್ತಕ್ಕಂಥ ಬೆಳೆಗೆ ನೀವು ಡಿಮ್ಯಾಂಡ್ ಮಾಡಿ ರೇಟ್ನ ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅದೇ ತುಂಬ ಮಾಡ್ತಕ್ಕಂಥ ಕೆಲಸ ಯಾರೂ ಇಲ್ಲ ಅಧಿಕಾರಿಗಳೇ ಮಾಡಬೇಕು ಬರಬೇಕು ಹಿಂಗಾಗಿದೆ ಈ ಥರ ಆಗಿದೆಯಪ್ಪ ನೆಕ್ಸ್ಟು ನಿಮಗೆ ಆಗಿರ್ತಕ್ಕಂಥ ಸಮಸ್ಯೆಗೆ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಎಲ್ಲರೂ ಕೂಡ ಇವತ್ತು ವಾಣಿಜ್ಯ ಬೆಳೆಗಳಿಗೆ ಮಾರು ಹೋಗ್ತಾ ಇರ್ತಕ್ಕಂಥದ್ದು ಬಟ್ ಇವಾಗ ನೀವು ನೋಡಿದಂಗೆ ಕೆಳಗಡೆ ಕರ್ಬೂಜ ಇರ್ಬೋದು ಟೊಮೊಟೊ ಇರ್ಬೋದು ಇಲ್ಲಿ ಕುಂಬಳಕಾಯಿ ಇರ್ಬೋದು ಇದು ಮೂರೂ ಕೂಡ ಮನುಷ್ಯ ತನ್ನ ದಿನನಿತ್ಯದ ಆಹಾರ ಸೇವನೆಗೆ ಬಳಸ್ತಕ್ಕಂಥದ್ದು ಒಂದು ಸಲ ಈ ಥರ ಸಮಸ್ಯೆಗಳು ಎಲ್ಲ ವಿಚಾರದಲ್ಲಿ ಸಮಸ್ಯೆ ಆಗಿದೆ ನೆಕ್ಸ್ಟು ಈ ವ್ಯಕ್ತಿ ಏನು ಮಾಡ್ತಾನೆ ಈ ರೈತ ಏನು ಮಾಡ್ತಾನೆ ಅಂತಂದರೆ ನಾವು ಮಾಡ್ತಕ್ಕಂಥ ಬೆಳೆಯಿಂದ ಇದರಿಂದ ಏನೂ ಉಪಯೋಗ ಇಲ್ಲ ನಾನು ಕೂಡ ವಾಣಿಜ್ಯ ಬೆಳೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಅವನು ತೀರ್ಮಾನ ಮಾಡ್ತಕ್ಕಂಥದ್ದು ಹಾಗೆ ನೀವುಗಳು ಏನು ಮಾಡಿ ಅಂತಂದರೆ ಸರ್ಕಾರ ಮತ್ತು ಅಧಿಕಾರಿಗಳೇನಿದ್ದೀರಾ ಇಲ್ಲ ಈ ಥರ ಆಗಿದೆ ಇದಕ್ಕೆ ನಮ್ಮ ಕಡೆಯಿಂದ ಈ ಥರ ಏನಾದರೂ ಪರಿಹಾರ ಮಾಡಿಕೊಡ್ತೀವಿ ಅಂತಕ್ಕಂಥ ವಿಚಾರನ ರೈತರಿಗೆ ಮನದಟ್ಟು ಮಾಡಿಬಿಟ್ಟು ಅವ್ರಿಗೆ ಒಂದು ಸಮಾಧಾನ ಆಗೋ ಥರ ಏನಾದರೂ ಮಾಡಿದ್ದೀರಾ ಅಂತಂದರೆ ನಾವು ದಿನನಿತ್ಯ ಉಪಯೋಗಿಸ್ತಕ್ಕಂಥ ತರಕಾರಿ ಹಣ್ಣು ಹಾಗೆ ರೇಷನ್ ಅಂತ ಏನು ಹೇಳ್ತೀವಿ ಅದನ್ನು ಬೆಳಿತಕ್ಕಂಥವ್ರು ಹೆಚ್ಚಾಗ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಈ ಪೂರ್ತಿ ಕಲರ್ ಬಂದ್ಬಿಟ್ಟಿದೆ ಕಲರ್ ಇದ್ದಾಗ ಕೇಳಿದ್ರೆ ಇಲ್ಲ ಫುಲ್ ಕಲರ್ ಬಂದಿದೆ ಅಂತಾರೆ ಗ್ರೀನ್ ಇದ್ದಾಗ ಒಂದು ಸ್ವಲ್ಪ ಬಂದಿದೆ ನಿನ್ನ ಕಾಯಿ ಅಂತ ಹೇಳ್ತಾರೆ ಮತ್ತೆ ಮಾರ್ಕೆಟಿಂಗು ಅದೇ ಸಮಸ್ಯೆನೇ ನಮಗೆ ಅದು ಕರೆಕ್ಟಾಗಿ ಗೊತ್ತಾಗ್ತಿಲ್ಲ ಮಾರ್ಕೆಟಿಂಗ್ ಮಾಡೋರು ಕರೆಕ್ಟಾಗೇ ಇವು ಕೊಂಡ್ ಕಲರ್ ಬಂದರೂ ಅವರು ಕರೆಕ್ಟಾಗಿ ಮಾಹಿತಿ ಕೊಡಲ್ಲ ಡಿಮ್ಮಾಗೇವೆ ಅಂದರೆ ಸಾಕು ಗೊಬ್ಬರ ಬಿಡು ಗೌರ್ಮೆಂಟ್ ಗೊಬ್ಬರ ಕೊಟ್ಟಿದ್ದೀವಿ ಅಂದ್ರೆ ಕಾಯಿ ಏನು ಮಾಡುತ್ತೆ ಬೇಗ ಇದಾಗುತ್ತೆ ಕಾಯಿ ಸಿಕ್ಕ ಓಪನ್ ಆಗ್ಬಿಟ್ಟೆ ವೇಸ್ಟ್ ಆಗಿದೆ ಅಷ್ಟು ಇಡ್ತೀನಿ ಆಮೇಲೆ ಇದಾಗೈತೆ ಎಲ್ಲ ಈಗ ಹಣ್ಣೆಲ್ಲ ಹಣ್ಣು ಇದೆ ಆಕ್ಚುಲಿ ಅದೇ ನಮ್ಗೆ ಯಾವಾಗ ರೇಟ್ ಇಲ್ದಂಗೆ ಆಯ್ತೋ ಅದಕ್ಕೆ ಬಿಡ್ಸಕ್ ಹೋಗಿಲ್ಲ ವೇಸ್ಟ್ ಆಗಿ ಎಲ್ಲ ಹಿಂಗೆ ಗಿಡದಲ್ಲೇ ಬಿಟ್ಟಿದೀವಿ ಈ ಅದೇ ಅದೇ ಕುರಿನೇ ಲಾಸ್ಟ್ ಇನ್ನೇನು ಮಾಡೋದಕ್ಕೆ ಬರೋಲ್ಲ ಅವ್ರನು ಕೇನು ಕೇಳಿರ ಅವ್ರು ಏನು ಕೊಡಲ್ಲ ಮೇವು ಇದೆ ಅಪ್ಪ ಬೇಡ ಅಂತಾರೆ ಕುರಿಯಾರ ಏನಾದರೂ ಒಂದು ಸ್ವಲ್ಪ ಇದು ಮಾಡ್ರಿ ಅಂದ್ರೆ ಇಲ್ಲ ಮೇವು ಐತೆ ಏನು ಬೇಡ ಟಮಾಟ ಒಂದೂವರೆ ಎಕರೆ ಐತೆ ಸರ್ ಒಂದು ಆರರಿಂದ ಎಂಟು ಲಕ್ಷ ಒಂದು ಮುನ್ನೂರು ರೂಪಾಯಿ ರೇಟ್ ಸಿಕ್ಕಿದ್ರು ಒಂದು ಕ್ರೇಟ್ಗೆ ಒಂದು ಆರರಿಂದ ಎಂಟು ಲಕ್ಷ ಇದಿತ್ತು ಕನಿಷ್ಠ ಅಂದ್ರೆ ಒಂದು ನಾಲ್ಕು ಲಕ್ಷ ರೂಪಾಯಿ ಆದ್ರೂ ರೀಚ್ ಆಗೋದು ಏನು ಇಲ್ಲ ಇಲ್ಲ ನಾವೊಂದು ಮಿನಿಮಮ್ ಈಗಲೂ ಇಷ್ಟು ಗಿಡದಲ್ಲಿ ಐನೂರು ಕ್ರೇಟ್ ಹಣ್ಣು ಕಿತ್ತಿದ್ದೀವಿ ಐನೂರು ಕ್ರೇಟ್ ಟಣ್ಣು ಕಿತ್ತಿರೋದ್ರಲ್ಲಿ ಆ ಹೋಗೋ ಬಾಡಿಗೆ ಇಲ್ಲಿ ಬಿಡ್ಸಿರೋ ಅಂಥ ಕೂಲೆಾರ್ದು ಎಲ್ಲ ಲೆಕ್ಕ ಹಾಕಿದ್ರೆ ಐದು ಸಾವಿರ ರೂಪಾಯಿ ಮೇಲೆ ಬಂದುಬಿಟ್ಟೆ ಅದರಿಂದನೇ ನಾವು ಬಿಡ್ಸೋಕೆ ಹೋಗಿಲ್ಲ ಹೋಗಿಲ್ಲ ಇದರಾಗೆ ಗಿಡದಲ್ಲೇ ಬಿಟ್ಬಿಟ್ಟಿದ್ದೀವಿ ರೇಟ್ ಆಯ್ತು ನಮಗೆ ಎಲ್ಲ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೂಲರ್ ಎಲ್ಲ ಲೆಕ್ಕ ಹಾಕಿ ರೂಪಾಯಿ ರೇಟ್ ಇದಿಷ್ಟು ಇದೊಂದು